ನಾವು ವಿನ್ನರ್ಸ್ ಆಗಿದ್ದೀವಿ ಅನ್ನೋದು ತುಂಬ ಖುಷಿ ಪಡೋ ವಿಷಯ. ಎಲ್ಲ ವಿನ್ನರ್ಸ್ ಆಗಿರೋದಕ್ಕೆ ಎಲ್ಲರೂ, ಎಲ್ಲ ಗೌರ್ನಮೆಂಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಜಾಬ್ ಆಗಿರ್ಬೋದು, ಎ ಗ್ರೇಡ್ ಅನೌನ್ಸ್ ಮಾಡಿದ್ದಾರೆ ಮಹಾರಾಷ್ಟ್ರ ಸರ್ಕಾರ, ಮತ್ತು 2.5 ಕ್ರೋರ್ ಅನೌನ್ಸ್ ಮಾಡಿದ್ದಾರೆ ಪರ್ ಪ್ಲೇಯರ್ಗೆ. ಬಟ್ ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿ ಸ್ಪಂದನೆ ಬಂದಿಲ್ಲ. ನಾವು ನಿನ್ನೆ ಸಿಎಮ್ನ ಮೀಟ್ ಮಾಡಿದಾಗ ಅವರು 5-5 ಲಕ್ಷ ಹೇಳಿದ್ದಾರೆ. ಅದನ್ನ ನಾವು ಸ್ವೀಕರ್ಸೋಕ್ಕಾಗಲ್ಲ. ನಮ್ಮ ಜೀವನಕ್ಕೂ ಮುಂದೆ ಅದು ಜೀವನ ನಡ್ಸೋಕ್ಕೂ ಸಾಧ್ಯ ಇಲ್ಲ. ಆದರೆ ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದು ಏನಂತಂದರೆ, 5 ಲಕ್ಷ ಇಂದ ಯಾವುದೇ ಜೀವನ ಸೃಷ್ಟಿಯಾಗಲ್ಲ. ಮತ್ತು ಮುಂದೆ ಕ್ರೀಡಾಪಟುಗಳಿಗೆ ನಮ್ಮಿಂದ ಅವರು ಡಿಮೋಟಿವೇಟ್ ಆಗ್ಬೋದು.
ಈ ಒಂದು ವರ್ಲ್ಡ್ ಕಪ್ ನಾನು ಆಡಿ ನಾವು ಗೆದ್ದಿರೋದು ನಮ್ಮ ರಾಜ್ಯಕ್ಕೆ, ಇದು ಬರೀ ನನ್ನ ಗೆಲುವಲ್ಲ, ನಮ್ಮ ರಾಜ್ಯದ ಗೆಲುವು. ಯಾಕಂದರೆ ಮಹಾರಾಷ್ಟ್ರ ಆದಮೇಲೆ ಏನಾದ್ರು ಎರಡು ಪ್ಲೇಯರ್ ಒಂದೇ ಸ್ಟೇಟಿಂದ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದೀವಿ ಅಂತಂದರೆ ಅದು ಕರ್ನಾಟಕ ಮಾತ್ರ. ಹಾಗೂ ಸೆಂಟ್ರಲ್ ಸ್ಪೋರ್ಟ್ಸ್ ಮಿನಿಸ್ಟ್ರು ಅರ್ಧ ದಿನ ನಮಗೆ ಟೈಮ್ ಕೊಟ್ಟಿದ್ದಾರೆ. ಇಂಡಿವಿಜುವಲ್ ನಮ್ಮ ಜೊತೆ ಕೂತ್ಕೊಂಡು ಟಿಫನ್ ಮಾಡಿದ್ದಾರೆ, ಫೋಟೋ ಶೇರ್ ಮಾಡಿದ್ದಾರೆ, ಇಂಟ್ರ್ಯಾಕ್ಟ್ ಮಾಡಿದ್ದಾರೆ. ಅಂಥದ್ರಲ್ಲಿ ನಿನ್ನೆ ನಾವು ಬಂದಾಗ ನಮ್ಮ ರಾಜ್ಯ ಸರ್ಕಾರ ನಡ್ಸ್ಕೊಂಡಿದ್ದ ರೀತಿ ಆಗಲಿ, ಅಲ್ಲಿ ಅವರು ಸ್ಟೇಟ್ದೆಲ್ಲ ಹೋಲ್ಸ್ಕೊಂಡ್ರೆ ವರ್ಲ್ಡ್ ಕಪ್ನ ಒಂದೇ ರೀತಿ ನೋಡ್ತಿದ್ದಾರೆ. ಬಟ್ ನಮ್ಮ ಸೌತ್ ರಾಜ್ಯಗಳಲ್ಲಿ ಒಲಿಂಪಿಕ್ಸ್ಗೆ ಏನು ನಾವು ಮೆಡಲ್ ತರ್ತಾ ಇಲ್ಲ ಅಂದರೆ ನಮ್ಮ ಗೌರ್ಮೆಂಟ್ ಸರ್ಕಾರಗಳೇ ಕಾರಣ. ರಾಜ್ಯದಲ್ಲೇ ಆಗಿರ್ಬೋದು, ನೀವು ಗಮನಿಸಿ ಈ ಕ್ವಶನ್ನ ನೀವು ದಯವಿಟ್ಟು ಇದನ್ನು ಮೆನ್ಷನ್ ಮಾಡಲೇಬೇಕು. ಸೌತ್ ರಾಜ್ಯದಲ್ಲಿ ಒಲಿಂಪಿಕ್ಸಲ್ಲಿ ಯಾರೂ ಮೆಡಲ್ ತರ್ತಿಲ್ಲ, ರೀಸನ್ನೇ ಆ ಕ್ಷೇತ್ರದ ರಾಜ್ಯದ ರಾಜಕಾರಣನೇ ಕಾರಣ. ಯಾರು ಯಾವುದೇ ಮೆಡಲು ನಮ್ಮ ಇದುವರೆಗೂ ಒಲಿಂಪಿಕ್ಸಲ್ಲಿ ಸೌತಿಂದ ತರ್ತಾನೆ ಇಲ್ಲ. ರೀಸೆಂಟಾಗಿ ಎಲ್ಲ ಬರೀ ನಾರ್ತ್, ಯಾಕಂದ್ರೆ ಅಲ್ಲಿ ಅಷ್ಟು ಸವಲತ್ತು ಕೊಡ್ತಿದ್ದಾರೆ. ಒಂದು ಒಲಿಂಪಿಕ್ಸ್ ಆಗಿದ ತಕ್ಷಣ ಇಮಿಡಿಯೇಟಾಗಿ ಸಿಎಂ ಪೋಸ್ಟ್ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ ಅಂತಂದರೆ ನಾವು ಹೇಳಿದ್ರು ಕೂಡ ನಂಬ್ತಾ ಇಲ್ಲ. ಹೋಗಿ ಪೋಸ್ಟ್ ನೋಡ್ಬೋದಲ್ಲ, ಸಿಎಮ್ಮೇ ಹಾಕಿದ್ದಾರೆ, 2.5 ಕೋಟಿ ಕೊಡ್ತಾ ಇದ್ದೀವಿ, ಅದು ಸಾಲಲ್ಲ. ಅವ್ರು ಹೋಟ್ಲಿಗೆ ಬಂದು ಅವ್ರ ಮಗನೂ ಕೂಡ ಮಾತಾಡಿದ್ರು, ಇಂಟ್ರ್ಯಾಕ್ಟ್ ಮಾಡಿ ನಿಮ್ಮ ಸಾಧನೆಗೆ ಇದು ಕಡಿಮೆ, ನಾವು ಇನ್ನೂ ಅತಿ ಹೆಚ್ಚಾಗಿ ಕೊಡ್ತೀವಿ, ಎ ಗ್ರೇಡಲ್ಲಿ ಇನ್ನೂ ಒಳ್ಳೆ ಜಾಬನ್ನೇ ಪೊಸಿಷನ್ ಕೊಡ್ತೀವಿ ಅಂತ. ಅವ್ರನ್ನ ನೋಡಿ ಜಮ್ಮು ಕಾಶ್ಮೀರ ಆಗಿರ್ಬೋದು, UP, Haryana, ಈಗ ಎಲ್ಲ ರಾಜ್ಯದಲ್ಲೂ ಅನೌನ್ಸ್ ಮಾಡಿದ್ದಾರೆ. ನಾರ್ತಲ್ಲಿ ಕಂಪ್ಲೀಟಾಗಿ ಪ್ರತಿಯೊಂದರಲ್ಲಿ ಯಾರು ರೆಪ್ರೆಸೆಂಟ್ ಮಾಡಿದರು ಅವ್ರವ್ರಿಗೆ ಪ್ರತಿಯೊಬ್ಬರಿಗೂ ತಲುಪಿದೆ. ಬಟ್ ನಮ್ಮ ಸ್ಟೇಟಲ್ಲಿ ನಿನ್ನೆ ಕೊಟ್ಟಿದ್ದು ನಮಗೆ ನಾವು ತಿರಸ್ಕರಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ರಾಜ್ಯ ಸಂಸ್ಥೆ ಆಗಿರ್ಬೋದು, ನಮ್ಮ ಯಂಗ್ ಪೈನಿಯರ್ ಸಂಸ್ಥೆ ಆಗಿರ್ಬೋದು, ನಮ್ಮ ಗೋಪಾಲಣ್ಣವರು, ನಮ್ಮ ಪ್ರೆಸಿಡೆಂಟ್ ಲೋಕೇಶ್ವರ್ ಮಲಿಕ್ ಸರ್ ಎಲ್ಲ ಸಾಕಷ್ಟು ಕಷ್ಟಪಟ್ಟು, ಅಂದರೆ ದಾನಿಗಳಲ್ದೇ ಅವ್ರ ಸ್ವಂತ ದುಡ್ಡಲ್ಲಿ ನಮ್ಮನ್ನ ವರ್ಷಕ್ಕೆ ಅದಕ್ಕಿಂತ ಜಾಸ್ತಿನೇ ಖರ್ಚು ಮಾಡಿ ನಮ್ಮನ್ನ ಬೆಳೆಸಿದ್ದಾರೆ. ಈಗ ಒಂದು ಪ್ಲೇಯರ್ನ ಒಂದು ವರ್ಷಕ್ಕೆ ನಮ್ಮನ್ನ ರೆಡಿ ಮಾಡಬೇಕು ಅಂದರೆ ಅವ್ರಿಗೆ ಕನಿಷ್ಠ ಪಕ್ಷ 2-2.5 ಲಕ್ಷ ಖರ್ಚಾಗ್ತಿದೆ. ಅಂಥದ್ರಲ್ಲಿ ಇವ್ರು ಕೊಡೋ 5 ಲಕ್ಷದಲ್ಲಿ ನಾವೇನು ಸಾಧನೆ ಮಾಡ್ಬೋದು? ಇದರಿಂದ ನಾವು ಬರೋ ನೆಕ್ಸ್ಟ್ ಮಕ್ಕಳಿಗೆ ಏನು ಫ್ಯೂಚರಲ್ಲಿ ಏನಕ್ಕೆ ಹೋಗ್ತಿದೆ, ಏನಕ್ಕೆ ಮಕ್ಕಳು ಫ್ಯೂಚರಲ್ಲಿ ಸ್ಪೋರ್ಟ್ಸ್ನ ಕೈಗೆ ತಗೊತಿಲ್ಲ ಅನ್ನೋದಕ್ಕೆ ಕಾರಣನೇ ನಮ್ಮ ಸರ್ಕಾರಗಳು. ಈಗ ಎಲ್ರಿಗೂ ಗೊತ್ತು, ಓದೇ ಎಷ್ಟೇ ದುಡಿಬೋದಲ್ಲ. ಇವ್ರು 15-18 ವರ್ಷದಿಂದ ಸ್ಪೋರ್ಟ್ಸ್ ಆಡ್ತಿದ್ದಾರೆ, ಇವರು ಒಂದು ವರ್ಲ್ಡ್ ಕಪ್ಪನ್ನು ಲೆವೆಲಲ್ಲಿ ಮಾಡ್ಕೊ ಬಂದಿದ್ದಾರೆ. ಏನು ಕೊಟ್ಟಿದ್ದಾರೆ ಅಷ್ಟು ಕೊಡಿ, ನಮ್ಗೆ ಅದಕ್ಕಿಂತ ತೃಪ್ತಿ ಏನೇನಿಲ್ಲ. ಅದಕ್ಕೆ ಅದು ಒಂದು ದುಡ್ಡಿರೋರಿಗೆ ನಿಮ್ಗೆ ದುಡ್ಡು ಕೊಡೋದ್ರಲ್ಲಿ ಖುಷಿ ಇದ್ದರೆ ಬೇರೆ ಸ್ಪೋರ್ಟ್ಸ್ ಆಡೋಕ್ಕೆ ಎಲ್ಲಿ ಮಕ್ಕಳು ಮುಂದೆ ಬರ್ತಾರೆ, ಇನ್ನೆಲ್ಲಿ ರಾಜ್ಯದಲ್ಲಿ ಸ್ಪೋರ್ಟ್ಸ್ಗಳು ಮುಂದೆ ಬರುತ್ತೆ. ಹಾಗಾಗಿ ನಾವು ಇದನ್ನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಗೌರ್ಮೆಂಟು ನಮ್ಗೆ ಇದನ್ನು ಅವಮಾನ ಅಂತಲೇ ನಾವು ಪರಿಗಣಿಸ್ತೀವಿ ಅಂತ. ಸೆಂಟ್ರಲ್ ಮಿನಿಸ್ಟರ್ ನಮ್ಗೆ ಅರ್ಧ ದಿನ ಟೈಮ್ ಕೊಟ್ಟು ಅಷ್ಟೇ ನಮ್ಗೆ ಮರ್ಯಾದೆ ಕೊಟ್ಟು ನಮ್ಮನ್ನ ಮಾತಾಡ್ಸಿದ್ದಾರೆ. ಬಟ್ ನಮ್ಮ ರಾಜ್ಯದಲ್ಲಿ 2 ನಿಮಿಷ ಕೂಡ ನಮ್ಮ ಕನಿಷ್ಠ ಪಕ್ಷ ನಮ್ಮ ಜೊತೆ ಕೂತ್ಕೊಳ್ಳಿಲ್ಲ, ಮಾತಾಡಲಿಲ್ಲ. ಇದು ಮನ್ಸಿಗೆ ಭಾಳ ನೋವಾಗಿದೆ. ಮತ್ತು ನಾವು ಯಾವುದೇ ಕಾರಣಕ್ಕೂ ಈ ಅಮೌಂಟ್ನ ತಿರಸ್ಕರಿಸ್ತಾ ಇದ್ದೀವಿ, ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ.